ಸರ್, ಇವಾಗ ಅರುಣ್ ಸರ್ ಹೇಳಿದ್ರು, ಜಯಂತ್ ಸರ್ ಸರ್ ಅನ್ನೋದನ್ನ ಮೆನ್ಷನ್ ಮಾಡಿ ಹೇಳಿದ್ರು. ಸೊ ಅದರಲ್ಲೇ ಗೊತ್ತಾಗುತ್ತೆ ಅವರು ಎಂಪ್ಲಾಯೀಸ್ಗೆಲ್ಲ, ಟ್ರೈನರ್ಸ್ನ ಅವ್ರದೇ ಲೆವೆಲಲ್ಲಿ ರೆಸ್ಪೆಕ್ಟ್ ಕೊಟ್ಟು ಟ್ರೀಟ್ ಮಾಡ್ತಾರೆ ಅಂತ. ಸೊ ಆಸ್ ಅ ಟ್ರೈನರ್ ನೀವು ನಿಮ್ಮ ಸ್ಟೂಡೆಂಟ್ಗಳಿಗೆ ಏನು ಹೇಳ್ಕೊಡ್ತೀರಾ ಮತ್ತೆ ನಿಮ್ಮ ಒಂದು ಒಪಿನಿಯನ್ ಏನು ಈ ಇಂಡಸ್ಟ್ರಿ ಬಗ್ಗೆ?
ಆರ್ಗನೈಸರ್ ಒಬ್ಬ ಆಗ್ಬೇಕಂತಂದ್ರೆ ಏನಿರಬೇಕು? ಬಲೂನ್ ಮತ್ತು ಫ್ಲವರ್ ತುಂಬ ಚೆನ್ನಾಗಿ ಕಲ್ತ್ರೆ I am a labour, I am a decorator, I can't be a event organiser. Event organiser ಅಂತ ಆದ್ರೆ ಏನು? ಮಿಸ್ಗೈಡ್ ಮಾಡ್ಕೋಬಿಡಿ. ನಾನು ಎಲ್ರಿಗೂ ಹೇಳೋದು, ತುಂಬ ಜನ ಏನು ಸುಮ್ಮನೆ ನಿಮ್ಗೆ ಮಿಸ್ಗೈಡ್ ಮಾಡ್ತಿದ್ದಾರೆ, ಬಲೂನ್ ಕಲ್ತ್ಬಿಡಿ, ಫ್ಲವರ್ ಕಲ್ತ್ಬಿಡಿ, ನಾ ಅದು ಕಲ್ತ್ಬಿಟ್ಟೆ, ಇದು ಕಲ್ತ್ಬಿಟ್ಟೆ, ನಾನು ಈವೆಂಟ್ ಆರ್ಗನೈಸರ್ ಆಗ್ಬಿಟ್ಟೆನು. ಮ್ಯಾಮ್, ಈವೆಂಟ್ ಆರ್ಗನೈಸರ್ ಆಗ್ಬೇಕಂದ್ರೆ ಫಸ್ಟ್ ಬೇಕಾಗಿರೋದು ನೀವು ಹೇಳ್ದಂಗೆ, ಫಸ್ಟ್ ಮಾತಾಡ್ಬೇಕಾದ್ರೆ ಹೇಳ್ದಂಗೆ ಪೇಷನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್, ಕರೆಕ್ಟ್?
ಹೌದು.
ಬಜೆಟ್ ಮ್ಯಾನೇಜ್ಮೆಂಟ್, ಕ್ಲೈಂಟ್ಗೆ ಪ್ರೆಸೆಂಟೇಷನ್ ಹೆಂಗೆ ಕೊಡಬೇಕು, ಒಂದು ವೆನ್ಯೂ ಬುಕ್ಕಿಂಗ್ ಯಾವ ರೀತಿ ಮಾಡಬೇಕು, ಬಿ ಟು ಬಿ ಅಂದ್ರೇನು, ಬಿ ಟು ಸಿ ಅಂತಂದ್ರೆ ಎಷ್ಟೋ ಜನ ಗೊತ್ತಿಲ್ಲ.
ಹ್ಮ್ ಹ್ಮ್
ಬಿ ಟು ಬಿ ನಮ್ಮ ಸ್ಕೂಲಲ್ಲಿ ಪಾಪ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇರ್ತಾರೆ ಟೀಚರ್ಸ್, ಒಂದು ದಿವಸ ನಾವು ಕೇಳಿಲ್ಲ. ಇಲ್ಲಿ ರಿಯಲ್ ಲೈಫಲ್ಲಿ ಬರ್ಬೇಕಾದ್ರೆ ನಮ್ಮ ಸ್ಟೂಡೆಂಟ್ಸ್ ಅದೇ ಹೇಳೋದು, ಸರ್ ನಮ್ಮ ಟೀಚರ್ಸ್ ಪಾಪ ತುಂಬ ಸರಿ ಹೇಳಿದ್ರು ಸರ್, ಒಂದು ದಿವಸ ಅಲ್ಲಿ ಕೇಳಿಲ್ಲ, ಇವಾಗ ಗೊತ್ತಾಗ್ತಾ ಇದೆ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿ.
ಹ್ಮ್
ಬಿ ಟು ಬಿ ಅಂದ್ರೇನು, ಬಿ ಟು ಸಿ ಅಂತಂದ್ರೇನು, ಅಲ್ಲಿ ತುಂಬ ಎಷ್ಟು ಹೇಳಿದ್ರು ಕೂಡ ನಾನು ಕೇಳಲಿಲ್ಲ.
ಹೌದು.
ಬಟ್ ಈಗ ಆ್ಯಕ್ಚುಯಲ್ ಮಾರ್ಕೆಟಲ್ಲಿ ಅದೇನಂತ ಗೊತ್ತಾಗ್ತಾ ಇದೆ. ಒಂದು ಪೋರ್ಟ್ಫೋಲಿಯೋ ಹೆಂಗೆ ಬಿಲ್ಡ್ ಮಾಡಬೇಕು, ಮಾರ್ಕೆಟಿಂಗ್ ಯಾವ ರೀತಿ ಮಾಡಬೇಕು, ಒಂದು ಸ್ಟೋರಿ ಟೆಲ್ಲಿಂಗ್ ಯಾವ ರೀತಿ ಇರಬೇಕು, ಅಥವಾ ಒಂದು ಬುಕ್ಲೆಟ್ ಯಾವ ರೀತಿ ಮೇಂಟೈನ್ ಮಾಡಬೇಕು, ಪ್ಲಾನಿಂಗ್ ಹೇಗೆ ಮಾಡಬೇಕು, ಇದು ಇವೆಂಟ್ ಮ್ಯಾನೇಜ್ಮೆಂಟ್ ಅಂತ.
ಹ್ಮ್ ಹ್ಮ್ ಓಕೆ.
ಆದರೆ ಸುಮ್ಮನೆ ನಾನು ಫ್ಲವರ್ ಕಲ್ತು, ಬಲೂನ್ ಕಲ್ತು ನಾನೊಬ್ಬ ಈವೆಂಟ್ ಆರ್ಗನೈಸರ್ ಅಂತಂದರೆ ಸುಳ್ಳು.
ಹ್ಮ್
ಆಮೇಲೆ ನಾನು ತುಂಬ ನಿಮ್ಮ ಆಡಿಯನ್ಸ್ ಕೂಡ ಹೇಳೋದು, ಯಾರೆಲ್ಲ ನೋಡ್ತಾ ಇರ್ತೀರಾ, ಇದೆಲ್ಲ ಕಲ್ತ್ರೆ ಸರ್ ಇದನ್ನೆಲ್ಲ ಕಲಿಬೇಕಂತಾದ್ರೆ ನೀವು ಇನ್ಸ್ಟಿಟ್ಯೂಷನ್ ಬರೋದು ಬೇಕಾಗಿಲ್ಲ ಮ್ಯಾಮ್. ಯೂಟ್ಯೂಬಲ್ಲಿ ತುಂಬ ಚಾನಲ್ಸ್ ಇದೆ ಮ್ಯಾಮ್, ಬೇಕಾದ್ರೆ ಒಂದು ಕೆಳಗಡೆ ಕಮೆಂಟಲ್ಲಿ ನಾವೇ ಮೆನ್ಷನ್ ಮಾಡ್ಬಿಡೋಣ ಯಾವುದೇ ಚಾನಲ್ ಇದೆ ಅಂತ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು ಬಲೂನ್ ಮತ್ತು ಫ್ಲವರ್.
ಓಕೆ.
ಬಟ್ ಇನ್ಸ್ಟಿಟ್ಯೂಷನ್ ಅನ್ನೋದು ಏನಕ್ಕೆ ಬೇಕು ಅಂತಂದರೆ ಇದನ್ನೆಲ್ಲ ಕಲಿಯೋಕ್ಕೆ.
ವೀಕ್ಷಕರಿಗೂ ಇವಾಗ ಪೇ ಅಂದಿದ ತಕ್ಷಣ, ದುಡ್ಡು ಅಂದಿದ ತಕ್ಷಣ ಎಲ್ಲರ ಅಟೆನ್ಷನ್ ಇಲ್ಲಿ ಬಂದಿರುತ್ತೆ. ಸೊ ಇವಾಗ ನೀವು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ, ತುಂಬಾ ಹಿಂದೆ ಬೇಡ, ರೀಸೆಂಟ್ ಆಗಿ ಲಾಸ್ಟ್ ಮಂತ್ ನಿಮ್ಮ ಪೇಮೆಂಟ್ ಎಷ್ಟು ಹೇಳಿ ಸರ್.
ನೀಡ್ ಇದು ಹೇಳ್ಬೇಕಾ, ಡಿಸ್ಕ್ಲೋಸ್ ಮಾಡಬೇಕಾ?
ಡಿಸ್ಕ್ಲೋಸ್ ಮಾಡಿ ಸರ್ ನಮ್ಮ ವೀಕ್ಷಕರಿಗೆ.
Okay fine. Last month draw ಮಾಡಿದ್ದೀನಿ ಅಂತಂದರೆ almost seventy thousand plus draw ಮಾಡಿದ್ದೀನಿ. ಆ್ಯಂಡ್ ಲಾಸ್ಟ್ ಒಂದು ಫೈವ್ ಮಂತ್ಸಲ್ಲಿ more than fifteen lakh turn over ಮಾಡಿದ್ದೀನಿ ನಾನು.
ಓಕೆ, ತುಂಬಾ ಅಂದ್ರೆ ತುಂಬಾ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದ್ರಿ ಸರ್. ಬುಕ್ಕಲ್ಲಿರೋ ನಾಲೆಡ್ಜ್ಗೂ ಮತ್ತೆ ಪ್ರಾಕ್ಟಿಕಲ್ ನಾಲೆಡ್ಜ್ಗೂ ಏನು ಡಿಫ್ರೆನ್ಸ್ ಅನ್ನೋದನ್ನ.